ಸರ್, ಯಾವ ಸಿನಿಮಾ ಹಾಕಿದ್ರೆ ನಿಮ್ಮಲ್ಲಿ ಅಂತ ಹೇಗೆ ಓಡ್ತಾ ಇದೆ?
ನಮ್ಮಲ್ಲಿ ಮನದ ಕಡಲು ಹಾಕಿದ್ದೀವಿ, ತುಂಬಾ ಚೆನ್ನಾಗಿ ಹೋಗ್ತಾ ಇದೆ.
ಯಾವ ರೀತಿ ರೆಸ್ಪಾನ್ಸ್ ಇದೆ ಸರ್? ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ಥಿಯೇಟರ್ ಕಡೆ ಜನರು ಬರ್ತಾ ಇಲ್ಲ ಅಂದ್ರೆ ಯೋಗರಾಜ್ ಭಟ್ ಸಿನಿಮಾ ಅಂದ್ರೆ ನಿರೀಕ್ಷೆ ಜಾಸ್ತಿ.
ಈಗ ಯೋಗರಾಜ್ ಭಟ್ರ ಸಿನಿಮಾ ಅಂತ ಅಂದ್ರೆ ಜನರ ನಿರೀಕ್ಷೆ ಜಾಸ್ತಿ ಜಾಸ್ತಿ ಇದೆ. ಜಾಸ್ತಿ ಇರೋದ್ರಿಂದ ಸಿನಿಮಾನು ಹಾಗೆ ಇದೆ. ಪ್ರೇಕ್ಷಕರೆಲ್ಲರೂ ಬಂದು ನೋಡ್ಬೇಕು, ಫ್ಯಾಮಿಲಿ ಸಮೇತ ಬಂದು ನೋಡ್ಬೇಕು. ಚಿತ್ರ ತುಂಬಾ ಚೆನ್ನಾಗಿ ಬಂದಿದೆ. ಇಂಥ ಚಿತ್ರಗಳನ್ನ ಮಿಸ್ ಮಾಡ್ಕೊಂಬೇಡಿ, ಪ್ರತಿಯೊಬ್ರು ಕನ್ನಡಿಗರು ನೋಡ್ಬೇಕಾದಂತ ಚಿತ್ರ.
ಅಂದ್ರೆ ಈ ಜನವರಿಂದ ನಾವು ನೋಡ್ತಾ ಇದೀವಿ ಸರ್, ಒಂದಿಷ್ಟು ಸಿನಿಮಾಗಳು ಬರ್ತಾ ಇಲ್ಲ ಅನ್ನೋ ಕಾರಣಕ್ಕಿಂತ ಫಸ್ಟ್ ಶೋ ಹಾಕಿರ್ಲಿಲ್ಲ ಎಲ್ಲಾ ಚಿತ್ರ.
ಇಲ್ಲ, ಎಲ್ಲಾ ಚಿತ್ರಮಂದಿರಗಳಲ್ಲೂ ಮಾರ್ನಿಂಗ್ ಶೋ ಕಲೆಕ್ಷನ್ ತುಂಬಾ ಕಮ್ಮಿ ಇರೋದ್ರಿಂದ ಎಲ್ಲ ಯಾವ್ದೋ ಹೊಸ ಸಿನಿಮಾಗಳಿಲ್ಲ. ಆದ್ರಿಂದ ತುಂಬಾ ಚಿತ್ರಮಂದಿರದಲ್ಲಿ ಮಾರ್ನಿಂಗ್ ಶೋ ಸ್ಟಾಪ್ ಮಾಡಿದ್ವಿ ನಾವು. ಅದೇ ತರ ಒಂದೆರಡು ವಾರ ನಿಲ್ಸಿದ್ವಿ. ಮಿಕ್ಕಿ ಶೋ ಎಲ್ಲ ಓಡ್ತಾ ಇದೆ.
ಒಂದ್ ಶೋ ರನ್ ಹಾಕಿ ಎಷ್ಟಾಗುತ್ತೆ ಸರ್ ಖರ್ಚು ಅಂತ?
ಮಾಮೂಲಿ AC ಖರ್ಚಿದೆ, ಕರೆಂಟ್ ಬಿಲ್ಲು ಇವೆಲ್ಲ ಮಾಮೂಲಿ ಇರ್ತದೆ. ಏನ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ನಾವು 10 ಜನ ಬಂದು ನಮ್ಮ ಥಿಯೇಟರ್ನಲ್ಲಿ ಶೋ ಕೊಡ್ತಾ ಇದೀವಿ. ಯಾಕೆಂದ್ರೆ ಚಿತ್ರಮಂದಿರ ನಡಿಲೇಬೇಕಲ್ಲ.
ಹೌದು
ಈಗ ನಿಲ್ಸ್ಬಿಡ್ತಾರೆ, ಥಿಯೇಟರ್ ನಿಲ್ಸ್ಬಿಟ್ಟಿದ್ದಾರೆ ಅಂತಾರೆ.
ಹೌದು.
ಲಾಸ್ ಆಗ್ಲಿ ಆದಾಯ ಬರ್ಲಿ, ರನ್ ಆಗೋದು ಥಿಯೇಟರ್ ರನ್ ಆಗ್ಲೇಬೇಕು. ಆದ್ರಿಂದ ಮಾಲೀಕರು ಪಾಪ ತುಂಬಾ ಕಷ್ಟ ಪಡ್ತಾ ಇದ್ದಾರೆ. ಇದ್ರಲ್ಲಿ ನಾವು ಕಾರ್ಮಿಕರಿಗೆ ಸಂಬಳ ಕೊಡ್ಬೇಕು, ಕರೆಂಟ್ ಬಿಲ್ ಕಟ್ಬೇಕು, ಈ ಹೆಚ್ಚು ಅವ್ರಿಗೂ ಒತ್ತಡ ಜಾಸ್ತಿ ಇದೆ. ಆದ್ರಿಂದ ಅವರು ವಿಧಿ ಇಲ್ಲ, ಈಗ ಬರುತ್ತೆ ಕಲೆಕ್ಷನ್, ನೆಕ್ಸ್ಟ್ ಸಿನಿಮಾಗ್ ಬರ್ಬೋದು ಅನ್ನೋ ಲೆಕ್ಕಾಚಾರದಲ್ಲಿ ಥಿಯೇಟರ್ ನಡೆಸ್ತಾ ಇದ್ದಾರೆ. ಯಾವ್ದೋ ಅಂತ ದೊಡ್ಡ ದೊಡ್ಡ ಸಿನಿಮಾಗಳು ಯಾವ ಬರ್ತಾ ಇಲ್ಲ, ಎಲ್ಲ ಸಣ್ಣ ಪುಟ್ಟ ಬರ್ತಾ ಇದಾವೆ, ಆದ್ರೂ ಕಲೆಕ್ಷನ್ ಬರ್ತಾ ಇಲ್ಲ. ಆದ್ರೆ ಈ ಮನದ ಕಡಲು ಸಿನಿಮಾ ಭಾರಿ ಚೆನ್ನಾಗಿದೆ. ಪ್ರೇಕ್ಷಕರ ಹಬ್ಬ ಇರೋದ್ರಿಂದ ಸ್ವಲ್ಪ ಬರ್ಬೇಕು. ಈಗ ಶುಕ್ರವಾರದಿಂದ ಸ್ವಲ್ಪ ಅಂತ ಕಂಡ ಮೇಲಿಲ್ಲ, ಕಲೆಕ್ಷನ್ ಚೆನ್ನಾಗಿದೆ, ಬರ್ಬೋದು, ಪ್ರೇಕ್ಷಕರು ನೋಡುವಂತ ಚಿತ್ರ. ಇಂಥ ಚಿತ್ರಗಳನ್ನ ಯಾರು ಮಿಸ್ ಮಾಡ್ಕೊಂಬೇಡಿ, ನೋಡಿ.
ಈ ಹಬ್ಬ ಸಂದರ್ಭದಲ್ಲಿ ಎಲ್ಲಾ ಭಾಷೆಗಳಲ್ಲಿ ಕೂಡ ದೊಡ್ಡ ದೊಡ್ಡ ಸ್ಟಾರ್ಗಳ ಸಿನಿಮಾಗಳು ರಿಲೀಸ್ ಆಗ್ತವೆ.
ಆಗ್ತವೆ ನೋಡಿ. ಈ ಬಾರಿ ಯಾವ ಅಂತ ದೊಡ್ಡ ಸಿನಿಮಾ ಸ್ಟಾರ್ ನಮ್ ಕನ್ನಡ ಇಂಡಸ್ಟ್ರಿಲಿ ಯಾವ್ದು ಆಗ್ಲೇ ಇಲ್ಲ. ಆಗ್ಬೇಕಾಗಿತ್ತು ಯುಗಾದಿ ಹಬ್ಬಕ್ಕೆ. ಯಾರು ಒಂದೊಳ್ಳೆ ಚಿತ್ರ ಕೊಡ್ಲಿಲ್ಲ, ರಿಲೀಸ್ ಮಾಡ್ಲಿಲ್ಲ.
ಹೌದು.
ತುಂಬಾ ಚಿತ್ರಗಳಿದಾವೆ, ಯಾಕೋ ರಿಲೀಸ್ ಮಾಡ್ಲಿಲ್ಲ. ಈ ಡೇಟ್ ಮಾಡಿದ್ರು ಒಂದ್ ಆಗಿರತ್ತು, ಮಾಡ್ಲಿಲ್ಲ.
ಓಕೆ, ನೀವು ಯಾವ್ದ್ರ ಬಗ್ಗೆ ನಿರೀಕ್ಷೆ ಇಟ್ಕೊಂಡಿದ್ದೀರಾ ಸರ್? ಇವ್ರ ಸಿನಿಮಾ ಬರ್ಬೇಕಪ್ಪ, ನಮ್ಮ ಥಿಯೇಟರ್ ಸಮಸ್ಯೆ ಎಲ್ಲ ಒಂದಿಷ್ಟು ಬಗೆಹರಿಯುತ್ತೆ, ಈ ಸ್ಟಾರ್ ಬರ್ಬೇಕಪ್ಪ ಅಂದ್ರೆ ಯಾವ್ದು ನಿಮ್ಗೆ?
ಎಲ್ಲಾ ಸ್ಟಾರ್ಗಳು ಏನಿದ್ದಾರೆ ಈಗ, ದರ್ಶನ್ ಅವ್ರು ಇರ್ಬೋದು, ಸುದೀಪ್ ಅವ್ರು ಇರ್ಬೋದು, ಶಿವಣ್ಣ ಇರ್ಬೋದು, ಎಲ್ಲಾರ ಚಿತ್ರಗಳು ಬರ್ಬೇಕು. ಈಗ ಎಸ್ ಅವ್ರ ಸಿನಿಮಾ ಬರ್ಬೇಕು. ಎಸ್ ಅವ್ರದ್ದು ತುಂಬಾ ಗ್ಯಾಪ್ ಆಯ್ತು.
ಆಯ್ತು, ಹೌದು.
ಆದ್ರಿಂದ ಈಗ ಎಸ್ ಅವ್ರ ಸಿನಿಮಾ ವರ್ಷಕ್ಕೊಂದ್ ಮೂರಾದ್ರೂ ಕೊಟ್ಟಿರೋ ಇದೆ, ಅವ್ರದ್ದು ವರ್ಷಕ್ಕೆ ಎರಡು ಆಗ್ತಾ ಇಲ್ಲ ಇವಾಗ.
ಒಂದೇ ಆಗ್ತಾ ಇಲ್ಲ.
ಒಂದೇ ಆಗ್ತಾ ಇಲ್ಲ. ತುಂಬಾ ಕಷ್ಟ ಆಗ್ತಾ ಇದೆ ಚಿತ್ರಮಂದಿರ ನಡೆಯೋದು. ಎಲ್ಲಾ ಇರುವಂತ ನಮ್ಮ ಹಳೆ ಹೀರೋಗಳು ಪ್ರತಿಯೊಬ್ರು ಒಂದ್ ಎರಡೆರಡು ಸಿನಿಮಾ ಕೊಟ್ರೆ ಚಿತ್ರಮಂದಿರ ಉಳಿತದೆ, ಕಾರ್ಮಿಕರು ಉಳಿತಾರೆ, ಎಲ್ಲ ಅವ್ರ ಮೇಲೆ ನಿಂತಿದೆ.
ಹೌದು.
ಎಲ್ಲ ನಮ್ಮ ಹೀರೋಗಳ ಮೇಲೆ ನಿಂತಿದೆ ಸಿನಿಮಾ ಥಿಯೇಟರ್ ಇವತ್ತು. ಇನ್ನು ಅವ್ರುಗಳೇ ಮಾಡ್ಲಿಲ್ಲ ಅಂದ್ರೆ ವರ್ಷಕ್ಕೊಂದ್ 2-3 ಸಿನಿಮಾ ಕೊಡದೆ ಹೋದ್ರೆ ಚಿತ್ರಮಂದಿರಗಳು ಎಲ್ಲ ಬಾಕ್ಲಾಕುವಂತ ಪರಿಸ್ಥಿತಿಗೆ ಬರ್ಬೇಕಾಗತ್ತೆ.
ಆಲ್ಮೋಸ್ಟ್ 50%.
ಕಾರ್ಮಿಕರೆಲ್ಲ ಬೀದಿಗೆ ಬರ್ಬೇಕಾಗತ್ತೆ, ನಮ್ಮಂತವ್ರು.
ಹೌದು.
ಹಿಂಗಾಗ್ತಾ ಇದೆ.
ಅಂದ್ರೆ ಸರ್, ನಾನು ಎಲ್ಲಾ ಥಿಯೇಟರ್ಗಳು ವಿಸಿಟ್ ಮಾಡಿದೆ, ಅಂದ್ರೆ ಎಲ್ಲ ಸ್ಟಾರ್ ಬಂದು ಹೋಗಿದ್ರು. ಬಟ್ ದರ್ಶನ್ ಅವರು ಒಂದು ಸಿನಿಮಾ ಬರ್ಬೇಕು, ಅವ್ರ ಸಿನಿಮಾ ಬಂದ್ರೆ ಜನರು ಒಂದಿಷ್ಟು ಥಿಯೇಟರ್ ಕಡೆ ನುಗ್ತಾರೆ ಅನ್ನೋದು ಒಂದು ಎಲ್ಲರೂ ಮಾತು ಹೇಳ್ತಾರೆ ಸಿನಿಮಾ ಥಿಯೇಟರ್ ಸಿಬ್ಬಂದಿ ವರ್ಗದವರು.
ಈಗ ನೋಡಿ,
ಬಟ್ ನಿಮ್ಗೆ ಏನ್ ಅನ್ಸುತ್ತೆ ಸರ್ ಇದ್ರ ಬಗ್ಗೆ?
ಈಗ ದರ್ಶನ್ ಅವ್ರ ಸಿನಿಮಾ ಅತಿ ಶೀಘ್ರದಲ್ಲಿ ಬರ್ಬೇಕು ಅಂತ ಸಿನಿಮಾಗಳು ಯಾವ ಈಗ ಇದು ಕಾಟೇರ ಬಂದೋದ್ಮೇಲೆ ಯಾವ್ದು ಸಿನಿಮಾ ಬರ್ಲಿಲ್ಲ.
ಹೌದು
ಈಗ ಅಭಿಮಾನಿಗಳು ಕಾಯ್ತಾ ಇದ್ದಾರೆ, ಪ್ರೇಕ್ಷಕರು ಕಾಯ್ತಾ ಇದ್ದಾರೆ. ಆದ್ರಿಂದ ಒಂದೊಂದ್ ಸಿನಿಮಾ ಈಗ ಅವ್ರದ್ದೊಂದು ನಡೀತಾ ಇದೆ, ಅದು ಇನ್ನು ಯಾವ ಡೇಟು ಇನ್ನು ಕೊಡ್ಲಿಲ್ಲ, ಇನ್ನು ಅದು ಕೆಲಸ ಕಾರ್ಯ ನಡೀತಾ ಇದೆ ಅದ್ರವನ್ನು. ಅದು ಮುಗಿದ ನಂತರ ಸಿನಿಮಾ ಅವೆಲ್ಲ ರಿಲೀಸ್ ಆಗ್ತವೆ. ಈಗ ದರ್ಶನ್ ಸರ್ ಅವ್ರದ್ದು ಒಂದ್ ಎರಡು ಆದ್ರೂ ಬರ್ಬೇಕು, ತುಂಬಾ ಲೇಟ್ ಆಗೋಯ್ತು ಇವಾಗ.
ಹೌದು.
ಈಗ ಸುದೀಪ್ ಅವ್ರದ್ದು ಒಂದು ಯಾವ್ದೋ ಬಂದೋಯ್ತು, ಮತ್ತೆ ಯಾವ್ದು ಬಿಡ್ಲಿಲ್ಲ.
ಮ್ಯಾಕ್ಸ್.
ಮ್ಯಾಕ್ಸ್ ಒಂದಾಯ್ತು, ಮತ್ತೆ ಯಾವ್ದು ಸಿನಿಮಾ ಬರ್ಲಿಲ್ಲ.
ಹೌದು.
ಶಿವಣ್ಣ ಅವ್ರದ್ದು ಪೆಂಡಿಂಗ್ ಅಲ್ಲಿ ಇದಾವೆ ಅವು.
45 ಬರುತ್ತೆ, ಶಿವಣ್ಣ ಮತ್ತು ಉಪೇಂದ್ರ ಅವರ ಕಾಂಬಿನೇಷನ್ ಅಲ್ಲಿ ಬರುತ್ತೆ ಅಂತ ಹೇಳಿದ್ರು.
ನೋಡಿ, ಆ ಚಿತ್ರಕ್ಕೆ ತುಂಬಾ ನಿರೀಕ್ಷೆ ಇದೆ, ಅಭಿಮಾನಿಗಳು ಕಾಯ್ತಾ ಇದ್ದಾರೆ ಅಂತ ಚಿತ್ರಗಳು ಬರ್ಬೇಕು. ಪ್ರತಿಯೊಬ್ರಂಗೆ ಒಬ್ರಿಂದ ಒಬ್ರು ಎಲ್ಲ ಹೀರೋಗಳು ಕಾಂಬಿನೇಷನ್ ಇದ್ರೆ ಅದ್ರ ಚಿತ್ರ ನೋಡಕ್ ಅದ್ರ ಮಜಾನೇ ಬೇರೆ.
ಹೌದೌದು. ತಮಿಳು, ತೆಲುಗು ಬೇರೆ ಭಾಷೆಗಳಲ್ಲಿ ನಮ್ಮ ಅವರವರ ಸ್ಟಾರ್ಗಳು ಒಟ್ಟಾಗಿ ಸಿನಿಮಾ ಮಾಡ್ತಾರೆ, ಕೋಟಿ ಕೋಟಿ ರೂಪಾಯಿ ಕೊಳ್ಳೆ ಹೊಡಿತಾರೆ ಬಾಕ್ಸ್ ಆಫೀಸ್ ಅಲ್ಲಿ.
ಹೌದು.
ಬಟ್ ಕನ್ನಡದಲ್ಲಿ ಈ ತರದ ಬೆಳವಣಿಗೆ ಆಗ್ತಾ ಇಲ್ಲ. ಬಟ್ ಇದೆಲ್ಲ ಹಿನ್ನಡೆ ಆಗ್ತಿದ್ಯಾ ಅಂತ.
ಇದರಲ್ಲಿ ಕನ್ನಡದಲ್ಲಿ ಏನಾಗಿದೆ ಅಂದ್ರೆ, ಪ್ರೊಡ್ಯೂಸರ್ಗಳು ಈಗ ಕನ್ನಡ ಚಿತ್ರಗಳು ನಡೀತಾನೆ ಇಲ್ವಲ್ಲ, ಅವರಿಗೆ ಭಯ ಇರುತ್ತೆ ಪ್ರೊಡ್ಯೂಸರ್ಗಳಿಗೂ. ಈಗ ನೂರಾರು ಕೋಟಿ ಹಾಕಿ ತೆಗಿಯೋದು ಹೇಗೆ?
ಅಂದ್ರೆ ಸ್ಟಾರ್ಗಳ ಮೇಲೆ ಬಂಡವಾಳ ಹೂಡಕ್ ಭಯ ಪಡ್ತಾರೆ ಅಂತಾರ.
ಆ ಸ್ಟಾರ್ಗಳ ಮೇಲೆ ಹೂಡ್ಬೇಕು. ಈಗೇನು ಉಪೇಂದ್ರ ಅವ್ರದ್ದು ಶಿವಣ್ಣಂದ್ ಮಾಡ್ತಾ ಇದಾರೆ, ಆ ತರ ಆದ್ರೂ ನಮ್ ಕನ್ನಡ ಹೀರೋಗಳನ್ನ ಹಾಕೊಂಡು ಒಬ್ರಿಗೊಬ್ರು ಮಾಡ್ಬೇಕು. ಈಗ ನೆಕ್ಸ್ಟ್ ಸುದೀಪ್ ಅವರು, ದರ್ಶನ್ ಅವರು ಒಂದೊಂದ್ ಸಿನಿಮಾಗಳು ಮಾಡ್ಕೊಂಬಂದ್ರೆ ಒಟ್ಟಿಗೆ ಕಾಂಬಿನೇಷನ್ ಅಲ್ಲಿ ಚೆನ್ನಾಗಿರುತ್ತೆ.
ಒಟ್ಟಿಗೆ ಕಾಂಬಿನೇಷನ್ ಅಲ್ಲಿ. ಹೌದು
ಈಗ ಅವರಿಬ್ರು ಯಾವ್ದು ಮಾಡಿಲ್ಲ, ಆ ತರ ಒಂದ್ ಚಿತ್ರ ಕೊಡ್ಬೇಕು ಸುದೀಪ್ ಅವರು, ದರ್ಶನ್ ಅವರು.
ಹೌದು ಹೌದು.
ಹಾ ಹಾ ಭಾರಿ ಆನಂದ ಇರುತ್ತೆ.
ನೋಡೋರ್ಗು ಒಂದ್ ಸ್ವಲ್ಪ ಸಿನಿ ರಸಿಕರಿಗೆ.
ಅದೇ ಅದ್ರ ಖುಷಿನೇ ಬೇರೆ.
ಬಟ್ ಬೇರೆ ಭಾಷೆಗಳಲ್ಲಿ ಮಾಡಿದಾಗ ಅಭಿಮಾನಿಗಳು ತುಂಬಾ ಎಂಜಾಯ್ ಮಾಡ್ತಾರೆ ಇದು, ಅವ್ರವ್ರ ಹೀರೋಗಳು ಒಟ್ಟಿಗೆ.
ಹೌದು, ಬೇರೆ ಬೇರೆ ಭಾಷೆನಲ್ಲಿ ಅವ್ರವ್ರ ಅಭಿಮಾನಿಗಳು ಅವ್ರವ್ರ ಖುಷಿ ಪಡ್ತಾರೆ. ಹಂಗೆ ನಮ್ಮ ಕನ್ನಡ ಚಿತ್ರದಲ್ಲಿ ನಾವು ಅದೇ ತರ ಖುಷಿ ಪಡ್ಬೇಕು.
ಬಟ್ ನಮ್ ಕನ್ನಡದಲ್ಲಿ ಹೌದು, ಅದ್ ಚೆನ್ನಾಗಿರುತ್ತೆ ಅಂತೀರಾ ಈ ತರ ಕಾಂಬಿನೇಷನ್ ಬಂದ್ರೆ?
ಹೌದು, ಬರ್ಬೇಕು ಕಾಂಬಿನೇಷನ್. ಈಗೆಲ್ಲ ನಮ್ಮ ಅಣ್ಣವರಿದ್ದಾಗ, ರಾಜ್ಕುಮಾರ್ ಅವರಿದ್ದಾಗ ಎಲ್ಲ ಸಿನಿಮಾಗಳು ಯಾಕೆ ಬರ್ತಾ ಇದ್ವು?
ಅಂಬರೀಶ್ ಅವ್ರದ್ದು, ಅವ್ರದ್ದು.
ಅಂಬರೀಶ್ ಅವ್ರದ್ದು, ವಿಷ್ಣುವರ್ಧನ್ದು, ಶಂಕರ್ನಾಗ್ ಅವ್ರದ್ದು ಎಲ್ಲ ಹಾಗೆಲ್ಲ ಬರ್ತಾ ಇರ್ಲಿಲ್ವಾ?
ಹೌದು ಹೌದು
ಆ ಪುಣ್ಯಾತ್ಮರೆಲ್ಲ ಕಣ್ಮರೆ ಆದ ನಂತರ ಇವರೆಲ್ಲ ಮರ್ತ್ಕೊಂಡ್ಬಿಟ್ರು. ಈಗ ಹೀರೋಗಳು ಯಾರು ಹೆಚ್ಚಿಸ್ಕೊತಲ್ಲ, ಪ್ರೊಡ್ಯೂಸರ್ಗಳು ಒನ್ ಬೈ ಒನ್ ಹಾಕೊಂಡು ತೆಗಿಬೇಕು, ಅವರೆಲ್ಲ ಇವ್ರು ಇವರೆಲ್ಲ ಅವರು ಅಂತೇಳಿ ಕಾಂಬಿನೇಷನ್ ಅಲ್ಲಿ ಮಾಡ್ಬೇಕು.
ಹೌದೌದು. ಒಂದು ಇಂಡಸ್ಟ್ರಿ ಉಳಿವಿಕೆಗಾಗಿ ಈ ತರದ್ದೆಲ್ಲ ಮಾಡ್ಬೇಕಾಗುತ್ತೆ.
ಈಗ ಉಳಿಸ್ಬೇಕಂದ್ರೆ ಈ ರೀತಿ ಮಾಡ್ಲೇಬೇಕು. ಈಗ ದರ್ಶನ್ ಅವ್ರನ್ನ, ಸುದೀಪ್ ಅವ್ರನ್ನ ಹಾಕೊಂಡು ಒಂದ್ ಸಿನಿಮಾ ಮಾಡ್ಬೇಕು. ಶಿವಣ್ಣ, ಈಗ ಯಶ್ ಇದಾರೆ, ಇಂಥವ್ರನ್ನೆಲ್ಲ ಹಾಕೊಂಡು ಹಾಕೊಂಡು ಒಂದೊಂದ್ ಸಿನಿಮಾಗಳು ಕೊಡ್ತಾ ಇರ್ಬೇಕು. ಈಗ ನಮ್ಮ ಕನ್ನಡ ಚಿತ್ರರಂಗ ಬೆಳಿಬೇಕು ಅಂದ್ರೆ ಇನ್ನು ಮುಂದಕ್ಕೆ ಹಾಗೆ ಆಗಕ್ಕೆ ತೀರಾ ಇದಾಗೋಯ್ತು ಇತ್ತೀಚೆಗೆ.
ಹೌದು.
ಇತ್ತೀಚಿನ ವರ್ಷಗಳಲ್ಲಿ ಈ ಫ್ಯಾನ್ ಇಂಡಿಯಾ ಸಿನಿಮಾ ಆದ್ಮೇಲೆ ಸಿನಿಮಾಗಳೇ ಕಮ್ಮಿ ಆಗ್ಬಿಟ್ಟ ಕನ್ನಡ ಚಿತ್ರರಂಗದಲ್ಲಿ.
ಹೌದು.
ಆದ್ರಿಂದ ಹೆಚ್ಚಿನ ರೀತಿನಲ್ಲಿ ಇವರೆಲ್ಲ ಒಂದಾಗಿ ಪ್ರೊಡ್ಯೂಸರ್ಗಳು, ಈಗ ರಾಕ್ಲೈನ್ ವೆಂಕಟೇಶ್ ಅವ್ರೇನೋ ಕಣ್ಮರೆ ಆಗ್ಬಿಟ್ರು, ಅವರು ಒಂದ್ ಸಿನಿಮಾಗಳು ಮಾಡ್ಬೇಕು. ಅಂತವ್ರೆಲ್ಲ ಮಾಡ್ತಾ ಇದ್ರೆ, ಈಗ ಮುನಿರತ್ನಂ ಅಂತವ್ರು ಇವರೆಲ್ಲ ಒಂದೊಂದ್ ಸಿನಿಮಾಗಳು ಮಾಡ್ಬೇಕೆಲ್ಲ ಹೀರೋಗಳನ್ನ ಹಾಕೊಂಡು.
ಹೌದು, ಅವರಿಂದ ಮಾತ್ರ ಸಾಧ್ಯ ಈ ತರ ದೊಡ್ಡ
ಹೌದು ಹೌದು, ದೊಡ್ಡ ದೊಡ್ಡ ಸಿನಿಮಾ ಅವರೇ ಮಾಡ್ಬೇಕು. ದೊಡ್ಡ ದೊಡ್ಡ ಹೀರೋಗಳನ್ನೆಲ್ಲ ಹಾಕೊಂಡು ಅವರು ಅಂತ ಈ ಚಿತ್ರಗಳನ್ನ ಒಳ್ಳೊಳ್ಳೆ ಚಿತ್ರಗಳನ್ನ ಮಾಡ್ಬೇಕು.
ಓಕೆ ಸರ್, ಏನ್ ಹೇಳ್ತೀರಾ ಕೊನೆಯದಾಗಿ ಅಂತ?
ಕೊನೆಯದಾಗಿ ಏನಿಲ್ಲ, ಈ ಚಿತ್ರ ತುಂಬಾ ಚೆನ್ನಾಗಿದೆ, ಬಂದು ಮನದ ಕಡಲು ತುಂಬಾ ಚೆನ್ನಾಗಿದೆ, ಬನ್ನಿ ನೋಡಿ ಚಿತ್ರಮಂದಿರದಲ್ಲಿ, ನಮ್ಮ ವೀರಭದ್ರೇಶ್ವರ ಚಿತ್ರಮಂದಿರದಲ್ಲಿ ತುಂಬಾ ಚೆನ್ನಾಗಿದೆ ಸಿನಿಮಾ.
ಮನದ
ಮನೇಲಿ ಕುತ್ಕೊಂಡ್ರೆ ಅರ್ಥ ಆಗಲ್ಲ, ನೀವು ಸಿನಿಮಾ ಥಿಯೇಟರ್ಗೆ ಬಂದ್ ನೋಡಿ. ಇಂಥ ಚಿತ್ರಗಳು ಬಿಟ್ರೆ ಯೋಗರಾಜ್ ಭಟ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಮತ್ತೆ ಮುಂಗಾರು ಮಳೆ ಅಂತ ಹೇಳ್ತಾರೆ.
ಮುಂಗಾರು ಮಳೆ ಚಿತ್ರ ಏನ್ ಮಾಡಿದ್ರು ಅದಕ್ಕಿಂತ ಇದು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಈ ಕೃಷ್ಣಪ್ಪ ಅವರು ತುಂಬಾ ನಿಧಾನವಾಗಿ ಯೋಚನೆ ಮಾಡಿ ಇಂಥ ಸಿನಿಮಾಗಳಿಗೆ ಬಂಡವಾಳ ಹಾಕಿದ್ದಾರೆ.
ಹೌದು.
ಮುಂಗಾರು ಮಳೆ ನಂತರ ಅವರು ಭಟ್ರಿಗೆ
ಗಣೇಶ್ ಅವರನ್ನ ಇಂಡಸ್ಟ್ರಿ ಕೊಡುಗೆ ಕೊಟ್ರು, ಯಶ್ ಅವರನ್ನ ಇಂಡಸ್ಟ್ರಿ ಕೊಡುಗೆ ಕೊಟ್ಟಿದ್ದಾರೆ.
ಹೌದು, ಅದರಿಂದ ಇಂಥ ಚಿತ್ರಗಳು ಈಗ ಮತ್ತೆ ಮತ್ತೆ ಹೆಚ್ಚಾಗಿ ತೆಗಿಬೇಕು ಕೃಷ್ಣಪ್ಪ ಅವರು. ಕೃಷ್ಣಪ್ಪ ಅವರು ಒಬ್ರು ಪ್ರೊಡ್ಯೂಸರ್ ಆಗಿ ತುಂಬಾ ಲೇಟ್ ಮಾಡ್ಬಿಟ್ರು. ಇಂಥ ಚಿತ್ರಗಳನ್ನು ಹೆಚ್ಚೆಚ್ಚು ಕೊಡಿ, ಭಟ್ರ ಜೊತೆಗೆ ಹಾಕೊಂಡು ಬೇರೆಯವ್ರಿಗೂ ಚಾನ್ಸ್ ಕೊಡಿ. ತುಂಬಾ ಚೆನ್ನಾಗಿದೆ, ಪ್ರೇಕ್ಷಕರು ಎಲ್ಲಾರು ಬಂದು ನೋಡ್ಬೇಕು. ಇಂಥ ಚಿತ್ರ ಮಿಸ್ ಮಾಡ್ಕೊಂಬೇಡಿ, ತುಂಬಾ ಚೆನ್ನಾಗಿದೆ, ಬಂದು ನೋಡಿ.
Thank you.
Okay, thank you.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.